ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಒಂದು ಸಾವಿರನೇ ಸಂಚಿಕೆ. ನನ್ನ ಆತ್ಮೀಯ ವೀಕ್ಷಕರಿಗೆಲ್ಲ ನನ್ನಿಂದ ತುಂಬು ಹೃದಯದ ಧನ್ಯವಾದಗಳು. ಇದುವರೆಗೂ ನನ್ನ ವಿಡಿಯೋಗಳನ್ನು ನೋಡಿದ್ದೀರಿ, ಅದಕ್ಕೆ ನಿಮಗೆಲ್ಲ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಮುಂದೆ ಸಂಚಿಕೆಗಳನ್ನು ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ಟಾಪ್ ಮಾಡಬೇಕಂತ ಇದ್ದೇನೆ. ಇನ್ನೂ ಏನೂ ಡಿಸಿಷನಿಗೆ ಬಂದಿಲ್ಲ. ಬಟ್ ಇರ್ತಕ್ಕಂಥ ಒಂದು ಸಾವಿರ ಸಂಚಿಕೆಗಳು ಅಥವಾ ಇನ್ನೂ ಕೆಲವೊಂದು ಸಂಚಿಕೆಗಳು ಬರ್ಬೋದು, ಅವುಗಳನ್ನು ನೀವು ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನನಗೆ ಮಂಗಳೂರಿಂದ ತುಂಬ ಫೋರ್ಸ್ ಬರ್ತಾಯಿದೆ. ಏನಿಲ್ಲ ಅಂದರೂ ತಿಂಗಳಲ್ಲಿ ಎಂಟತ್ತು ಕಾಲ್ ಬರ್ತಾಯಿದ್ದಾವೆ, ವಾಸ್ತು ನೋಡಲಿಕ್ಕೆ ಬನ್ನಿ ಅಂತೇಳಿ. ಸಾಧ್ಯ ಆದರೆ ಮಂಗಳೂರಿನಲ್ಲೇ ಕಚೇರಿ ಮಾಡುವ ಸಾಧ್ಯತೆಗಳು ಇದೆ. ಆದ್ದರಿಂದ ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ನಿಮಗೆಲ್ಲ ಆ ದೇವರು ಎಲ್ಲ ರೀತಿಯಲ್ಲೂ ಯಶಸ್ಸು ಕೊಡಲಿ ಅಂತೇಳಿ, ಆರೋಗ್ಯ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಇವತ್ತಿನ ಟಾಪಿಕ್ನಲ್ಲಿ ನನ್ನ ಹಳೆಯ ಸಂಚಿಕೆಗಳಲ್ಲಿ ಸಾಕಷ್ಟು ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಚಾರಗಳು, ಜಾತಕದ ವಿಮರ್ಶೆಗೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳನ್ನು, ಕೆಲವೊಂದಷ್ಟು ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳ ಬಗ್ಗೆಯೂ ತಿಳಿಸಿಕೊಟ್ಟಿದ್ದೇನೆ. ಅವುಗಳನ್ನು ನೀವು ಸಂಚಿಕೆಗಳಲ್ಲಿ ನೋಡಿ ಮಾಹಿತಿಗಳನ್ನು ತಿಳ್ಕೊಬೋದು. ಯಾರಿಗೆ ಜಾತಕದ ಅವಶ್ಯಕತೆ ಇರ್ತದೋ ಅಥವಾ ಜಾತಕದ ವಿಮರ್ಶೆ ಆಗಿರಲಿ, ವಧುವರರ ಸಾಲವಳಿ ವಿಚಾರಗಳಾಗಲಿ, ಶುಭ ಮುಹೂರ್ತದ ವಿಚಾರಗಳಾಗಲಿ, ಅಥವಾ ಮನೆಯ ಪ್ಲ್ಯಾನ್ ಬೇಕಿದ್ದರೆ ನನಗೆ ಫೋನ್ ಕರೆ ಮಾಡಬಹುದು. ಇದೇ ವಿಡಿಯೋ ಡಿಸ್ಪ್ಲೇ ಮೇಲೆ ನನ್ನ ನಂಬರನ್ನು ಹಾಕಿರ್ತೇನೆ. ಹಾಗೆ ಅವಶ್ಯಕತೆ ಉಳ್ಳವರು ನಿಮಗೆ ಏನಾದರೂ ಸಮಸ್ಯೆಗೆ ಸಂಬಂಧಪಟ್ಟ ಪರಿಹಾರಗಳು ಬೇಕಾದಾಗ ಅಥವಾ ಏನಾದರೂ ಸಲಹೆ ಮಾರ್ಗದರ್ಶನಗಳು ಬೇಕಿದ್ದರೆ ನನಗೆ ನೀವು ಕರೆಯನ್ನು ಮಾಡಿ ಆ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಬೋದು. ಜಾತಕದ ಅವಶ್ಯಕತೆ ಏನಾದರೂ ಬೇಕಾದಲ್ಲಿ ನನಗೆ ಫೋನ್ ಮಾಡಿದರೆ ನಾನು ನಿಮಗೆ ಕೊರಿಯರ್ ಮುಖಾಂತರ ಅಥವಾ ಪೋಸ್ಟಲ್ ಮುಖಾಂತರ ನಿಮ್ಮ ವಿಳಾಸಕ್ಕೆ ಜಾತಕವನ್ನು ತಲುಪಿಸ್ಕೊಡ್ತೇನೆ. ಜಾತಕಕ್ಕೆ ಸಂಬಂಧಪಟ್ಟ ಪರಿಹಾರಗಳು ಅದರಲ್ಲೇ ಇರ್ತವೆ. ಇನ್ನು ಇತರೆ ವಿಚಾರಗಳಾಗಿರ್ಬೋದು, ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ಒಂದು ಹೊಸ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕಾಗಿದ್ದರೆ ಅಥವಾ ನೀವು ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಯಾವ ದಿಕ್ಕು ನಿಮಗೆ ಶುಭಪ್ರದ ಆಗಿರ್ತದೆ, ನಿಮ್ಮ ಮನೆಗೆ ಯಾವ ರೀತಿಯ ಬಣ್ಣಗಳನ್ನು ಹಾಕೋದ್ರಿಂದ ಆ ಮನೆಯ ಪಾಸಿಟಿವ್ ಎನರ್ಜಿ ನಿಮಗೆ ಶುರುವಾಗುತ್ತೆ, ಅಥವಾ ಯಾವ ಮುಹೂರ್ತ ಇಟ್ಕೊಂಡ್ರೆ ನಿಮ್ಮ ರಾಶಿಗೆ ಅಥವಾ ನಿಮಗೆ ಅದರಿಂದ ಆ ಮನೆ ಬೇಗ ಆಗುತ್ತೆ ಅನ್ನೋದ್ರ ಬಗ್ಗೆ ಅವಶ್ಯಕತೆ ಇದ್ದವರು ಕರೆ ಮಾಡ್ಬೋದು. ಕೆಲವರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರ್ತೀರಿ, ಇನ್ನು ಕೆಲವರು ಬೇರೆ ಎಲ್ಲೋ ಕಡೆ ಕೆಲಸ ಮಾಡ್ತಿರ್ತೀರಿ. ಗೌರ್ಮೆಂಟ್ ಜಾಬ್ ಯಾರೋ ಕೊಡಿಸ್ತೀವಿ ಅಂತೇಳಿ ನಿಮ್ಮ ಹತ್ರ ಲಕ್ಷಾಂತರ ರೂಪಾಯಿ ಹಣ ತೆಗೆದುಕೊಂಡು ಮೋಸ ಮಾಡೋ ಸಾಧ್ಯತೆಗಳಿರ್ತವೆ. ಅದಕ್ಕೂ ಸಂಬಂಧಪಟ್ಟ ಮಾಹಿತಿಗಳನ್ನು ನಾನು ಮೊದಲೇ ತಿಳಿಸ್ಕೊಡ್ತೇನೆ. ಹಾಗೆ ಉದ್ಯೋಗ ಮಾಡೋ ಕಡೆ ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಸರಿಯಾದ ಸಂಬಳ ಕೊಡದಲೇ ಇರ್ಬೋದು, ಅಥವಾ ನಿಮ್ಮ ಓನರ್ ನಿಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಕೆಲಸ ಮಾಡಿಸ್ಕೊಂಡು ಸಂಬಳ ಕೊಡೋ ಟೈಮಲ್ಲಿ ನಿಮ್ಮನ್ನು ರೀಮಾರ್ಕ್ ಮಾಡಿ ತೆಗೆಯೋ ಸಾಧ್ಯತೆ ಇರ್ತದೆ. ಅದಕ್ಕೂ ಸಂಬಂಧಪಟ್ಟ ಆಪ್ಷನ್ನನ್ನು ನೀವು ತಿಳ್ಕೊಬೋದು. ಇನ್ನು ಕೆಲವರು ವಿದೇಶಕ್ಕೆ ಹೋಗುವ ಅವಕಾಶಗಳು ಬಂದಾಗ ನಿಮಗೆ ಪ್ರಯತ್ನ ಮಾಡಿದರೆ ಆ ಟೈಮ್ ಚೆನ್ನಾಗಿದೆಯಾ ಇಲ್ವಾ, ಅಥವಾ ವಿದೇಶದಲ್ಲಿ ಅನುಕೂಲ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಸಹ ಮಾಹಿತಿಗಳು ಸಿಗ್ತತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಸಾಲವಳಿ ವಿಚಾರವನ್ನು ನೋಡುವ ಸಂದರ್ಭದಲ್ಲಿ ಸಾಲಾವಳಿ ಕೂಡಿ ಬಂದರೂ ಸಹ ನಿಮ್ಮ ರಾಶಿಗೂ ಅವರ ರಾಶಿಗೂ ಗ್ರಹ ಮೈತ್ರಿ ಕೂಟ ಕೂಡಿ ಬರ್ದಲೇ ಇದ್ದರೆ ನಿಮ್ಮ ಲೈಫ್ ಪೂರ್ತಿ ಸಮಸ್ಯೆಗಳು ಮನಸ್ತಾಪಗಳು ಆಗ್ತಲೇ ಇರ್ತವೆ. ಅಂತಹ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನೀವು ನನಗೆ ಕರೆ ಮಾಡಿ ಮಾಹಿತಿಗಳನ್ನು ನೀವು ಇರುವಲ್ಲಿಯೇ ತಿಳ್ಕೊಬೋದು. ಗೂಗಲ್ ಪೇ ಅಥವಾ ಫೋನ್ಪೇನಲ್ಲಿ ನನ್ನ ಸರ್ವಿಸ್ ಚಾರ್ಜನ್ನು ಪೇ ಮಾಡಿ ನೀವು ಇರುವಲ್ಲಿಂದಲೇ ತುಂಬ ಜನ ತಿಳ್ಕೊಬೋದು. ನನಗೆ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಈಗಲೂ ಸಹ ಫೋನ್ ಮಾಡ್ತಾರೆ, ಸಾಲಾವಳಿ ವಿಚಾರ ತಿಳ್ಕೊತಾರೆ. ಹಾಗೆ ಸಾಲಾವಳಿ ಪಿ ಡಿ ಎಫ್ ಕಳಿಸಿ ಅಂತ ಹೇಳ್ತಾರೆ, ಅವರಿಗೆಲ್ಲ ಪಿ ಡಿ ಎಫ್ ಕಳಿಸ್ತೇನೆ. ಮನೆಯದನ್ನು ಪ್ಲ್ಯಾನ್ನು ಕೆಲವರು ಪಿ ಡಿ ಎಫ್ ಕಳಿಸಿ ಮಾಡಿ ಅಂತಾರೆ, ಕೆಲವರು ಸ್ಥಳ ಪರಿಶೀಲನೆಗೆ ಕರ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಸೊ ನಿಮಗೂ ಸಹ ಆಪ್ಷನ್ಸ್ಗಳಿದ್ದಾವೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.